ಸ್ನೇಹಿತರೆ ನಮಸ್ಕಾರ, RN5 news ಚಾನಲ್ಗೆ ಸ್ವಾಗತ. ಇಂದು ಗುರುಮಠಕಲ್ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಗುರುಮಠಕಲ್ನ ವಾಲ್ಮೀಕಿ ಸಮಾಜದ ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವಂಥ ಯಾದಗಿರಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವಂಥ ಗೌಡಪ್ಪ ಗೌಡನವರು ಜಿಲ್ಲಾ ಮತ್ತು ತಾಲೂಕಾ ಸಮಿತಿಯ ಜೊತೆ ಚರ್ಚಿಸಿ ಗುರುಮಠಕಲ್ನ ನೂತನ ತಾಲೂಕಾ ಅಧ್ಯಕ್ಷರನ್ನಾಗಿ ಕಾಶಪ್ಪ ದೊರೆ ಅವರನ್ನು ಯುವ ಉತ್ಸಾಹಿ ಎಂದು ಗುರುತಿಸಿ ಅವರನ್ನು ತಾಲೂಕಾ ಅಧ್ಯಕ್ಷರನ್ನಾಗಿ ಮಾಡಿ ಸಮಾಜಮುಖಿಯ ಕೆಲಸಗಳನ್ನು ಮಾಡಬೇಕು, ಯಾವುದೇ ರೀತಿಯಿಂದ ಸಮಾಜಕ್ಕೆ ಕಳಂಕ ತರಬಾರದು ಎಂದು ಜಿಲ್ಲಾಧ್ಯಕ್ಷರು ತಾಲೂಕಾ ಅಧ್ಯಕ್ಷಗೆ ಸಲಹೆ ನೀಡುವ ಮೂಲಕ ಅವರನ್ನು ಆಯ್ಕೆ ಮಾಡಲಾಯಿತು.
ಈ ಪ್ರಕ್ರಿಯೆ ನಡೆಯಲು ಸಹಕರಿಸಿರ್ತಕ್ಕಂಥ ಎಲ್ಲ ಇಲ್ಲಿಯ ಎಲ್ಲ ನನ್ನ ಸಮಾಜದ ಬಂಧುಗಳೇ, ಈಗ ಎಲ್ಲರೂ ಈಗ ತಾನೇ ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಮಾತಾಡಿಬಿಟ್ರು. ಯಾಕಂದರೆ ಈ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟವರಾಗಿರುವುದರಿಂದ ಎಲ್ಲ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಎಲ್ಲ ಜನರ ಒಂದು ಒಡನಾಟ ಅವರಿಗೆ ಗೊತ್ತಿದೆ. ಯಾವ ಗ್ರಾಮದಲ್ಲಿ ನಮ್ಮ ಜನ ಜಾಸ್ತಿ ಇದ್ದಾರೆ, ಯಾವ ಗ್ರಾಮದಲ್ಲಿ ಕಡಿಮೆ ಇದ್ದಾರೆ, ಯಾವ ಆದರೂ ಕೂಡ ಇಡೀ ಎಲ್ಲ ತಾಲೂಕು ಕ್ರೋಢೀಕರಿಸಿದಾಗ ಇವತ್ತು ನಮ್ಮ ಜನ ಇಲ್ಲಿ ಸ್ವಲ್ಪ ಅಲ್ಪಸಂಖ್ಯಾತರಿದ್ದಾರೆ, ಕಡಿಮೆ ಜನ. ಇವಾಗ ಬಹುಸಂಖ್ಯಾತರಿರ್ತಕ್ಕಂಥ ಜನರು ನಮ್ಮ ಜನರ ಮೇಲೆ ಇವತ್ತು ಕೆಲವೊಂದು ಹಳ್ಳಿಗಳಲ್ಲಿ ಅವರ ಒಂದು ಪ್ರಭಾವ ಯಾವುದೇ ಒಂದು ವಿಷಯದಲ್ಲಿರ್ಬೋದು, ನಮ್ಮ ಜನರನ್ನು ಭಯದ ವಾತಾವರಣದಲ್ಲಿ ಇರ್ತಕ್ಕಂಥ ಕೆಲಸ ಮೇಲ್ಜಾತಿಯವರು ಮಾಡ್ತಿರ್ತಾರೆ, ಮಾಡ್ತಾನೂ ಇದ್ದಾರೆ. ಆದರೆ ಅದಕ್ಕೆಲ್ಲ ತಾವು ಎದೆಗುಂದಬಾರದು. ಇವತ್ತು ಸಂಘಟನೆ ಉದ್ದೇಶ ಏನು, ಸಂಘಟನೆ ನಾವು ಯಾಕೆ ಮಾಡಬೇಕು? ಇವತ್ತು ಅಧ್ಯಕ್ಷನಾದವನೊಬ್ಬನೇ ಈ ಕೆಲಸ ಮಾಡಬೇಕಂತಲ್ಲ. ಅಧ್ಯಕ್ಷರು ನಾವು ಆಗಿವಂದರೆ ನೀವು ಕೊಡ್ತಕ್ಕಂಥ ಗೌರವದ ಒಂದು ಸ್ಥಾನ ಒಂದು ಕಡೆ ಇರಲಿ, ಬಟ್ ಅಧ್ಯಕ್ಷರ ಜೊತೆಗೂಡಿ ಇವತ್ತೇನು ಒಂದು ಕಮಿಟಿ ಏನು ಇರ್ತದಲ್ಲ, ಸಂಘಟನೆಯ ಒಂದು ಕಾರ್ಯ ಏನು ಯಾವ ಥರ ಮಾಡಬೇಕಂದ್ರೆ ಇವತ್ತು ಚೈನ್ ಸಿಸ್ಟಮ್ ಇರಬೇಕು, ಒಂದಕ್ಕೊಂದು ಲಿಂಕ್. ಇವತ್ತು ಅಧ್ಯಕ್ಷ ಏನಾದ್ರು ಹೇಳಿದ್ರೆ ಉಪಾಧ್ಯಕ್ಷರನ್ನ ಏನೇ ತೊಂದರೆ ಆದಾಗ ಅಧ್ಯಕ್ಷ ಇರಲಿಲ್ಲ ಅಂದ್ರೆ ಉಪಾಧ್ಯಕ್ಷರು ಅಟೆಂಡ್ ಮಾಡಬೇಕು, ಕಾರ್ಯದರ್ಶಿಗಳು ಅಟೆಂಡ್ ಮಾಡಬೇಕು, ಇಲ್ಲ ಆ ಭಾಗದ ಖಜಾಂಚಿಗಳು ಅಟೆಂಡ್ ಮಾಡಬೇಕು. ಯಾರಿಗೆ ತೊಂದರೆ ಆಗಿದೆ ತಕ್ಷಣವೇ ಅಲ್ಲಿ ಸಮೀಪದಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿ ಇವತ್ತು ಆ ಒಂದು ಇದಕ್ಕೆ ಅಟೆಂಡ್ ಮಾಡಿ ಶೀಘ್ರದಲ್ಲೇ ಆ ಒಂದು ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಕೆಲಸ ಮಾಡಬೇಕು. ನಿಮ್ಮ ಲೆವೆಲ್ದಲ್ಲಿ ಏನಾಗ್ತದೆ ನೀವು ಬಗೆಹರಿಸ್ಬೇಕು. ಏನಾದರೂ ಮೇಲೆ ಹೋಯ್ತು ಮೇಲಧಿಕಾರಿಗಳಿಗೆ ಮಾತಾಡಿ ಬಗೆಹರಿಸ್ತಕ್ಕಂಥ ವ್ಯವಸ್ಥೆ ಇದ್ದಾಗ ನಿಮ್ಮ ಲೆವೆಲ್ ದಾಟಿದಾಗ ಇವತ್ತು ನಾವು ಜಿಲ್ಲಾ ಪಾಡಿದವರಿದ್ದೀವಿ. ಜಿಲ್ಲಾ ಒಂದು ಕಾರ್ಯದರ್ಶಿಗೆ ನೀವು ಯಾವುದೇ ಮಾತ್ರ ಏನಾದರೂ ತೊಂದರೆ ಇದ್ದರೆ ನಾವು ತಕ್ಷಣವೇ ಸ್ಪಂದಿಸಿ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸ ಆಗ್ಬೇಕು. ಈಗ ಹೇಳಿದ್ರಿ, ಈಗ ಈ ಸಂಘಟನೆಗಳು ಹೆಂಗಿವೆ ಅಂದರೆ ಕೆಲವು ಸಂಘಟನೆಗಳು ಲೆಟರ್ ಪ್ಯಾಡು ಕೆಲವೊಂದು ವಿಚಾರಕ್ಕೆ ಸೀಮಿತ ಆಗ್ಯಾವ, ಬಟ್ ಅದು ಆಗಬಾರ್ದು. ನಾನು ಅದರಲ್ಲಿ ಮಾತ್ರ ಸ್ಟ್ರಿಕ್ಟ್ ಹೇಳ್ತೀನಿ, ನಮ್ಮ ಲೆಟರ್ ಪ್ಯಾಡು.